ಒಂದು ಕಡೆ ಸಿಎಂ ಕುರ್ಚಿ ಫೈಟ್ ನಡೀತಾ ಇದೆ. ಈ ಕುರ್ಚಿ ಫೈಟ್ ನಡುವೆ ಸಿಎಂ ಬಜೆಟ್ ತಯಾರಿಯನ್ನ ಕೂಡ ನಡೆಸ್ತಾ ಇದ್ದಾರೆ. ಕುರ್ಚಿ ಫೈಟ್ ನಡುವೆ ಸಿಎಂ ಬಜೆಟ್ ತಯಾರಿ ಮಾಡ್ತಾ ಇದ್ದಾರೆ. ಹದಿನೇಳನೇ ಬಾರಿಗೆ ಸಿಎಂ ಸಿದ್ದರಾಮಯ್ಯ ಲೆಕ್ಕಾಚಾರವನ್ನ ಹಾಕ್ತಾ ಇದ್ದಾರೆ. ಮಾರ್ಚ್ ಆರರಂದು ಆಯವ್ಯಯ ಮಂಡನೆ ಮಾಡಲಿದ್ದಾರೆ. ಮಾರ್ಚ್ ಆರರಿಂದ ಮಾರ್ಚ್ ಇಪ್ಪತ್ತೇಳರವರೆಗೂ ಕೂಡ ಬಜೆಟ್ ಅಧಿವೇಶನ ನಡೆಯಲಿದೆ. ಮಹತ್ವದ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿರುವಂಥದ್ದು. ಪವರ್ ಶೇರಿಂಗ್ ಫೈಟ್ ಹೊತ್ತಲ್ಲೇ ಬಜೆಟ್ಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಕುರ್ಚಿ ಫೈಟ್ ನಡುವೆ ಸಿಎಂ ಬಜೆಟ್ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಹದಿನೇಳನೇ ಬಾರಿಗೆ ಇದು ಮಹತ್ವದ ಒಂದು ದಾಖಲೆಯ ಬಜೆಟ್ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ತಪ್ಪಾಗಲಾರದು. ಯಾಕಂದ್ರೆ ನೋಡಿ, ಸಿಎಂ ಸಿದ್ದರಾಮಯ್ಯ ಅವರ ಹದಿನೇಳನೇ ಬಾರಿಗೆ ಮಂಡನೆ ಮಾಡ್ತಾ ಇರುವಂತಹ ಬಜೆಟ್ ಇದಾಗಿದೆ. ಸಿದ್ದರಾಮಯ್ಯ ಅವರ ಲೆಕ್ಕಾಚಾರ ಯಾವ ರೀತಿ ಇರುತ್ತೆ, ರಾಜ್ಯದ ಉಳಿವಿಗೆ ಕಾರಣವಾಗುತ್ತಾ, ಅಳಿವಿಗೆ ಕಾರಣವಾಗುತ್ತಾ? ಸಾಕಷ್ಟು ಪ್ರಶ್ನೆಗಳು ಕೂಡ ಇರುವಂಥದ್ದು, ಸಾಕಷ್ಟು ಕಾತುರತೆ ಕೂಡ ಇರುವಂಥದ್ದು. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ನಿರೀಕ್ಷೆಗಳನ್ನ ಕೂಡ ಇಟ್ಕೊಂಡಿದ್ದಾರೆ. ಮಧ್ಯಮ ವರ್ಗದಿಂದ, ಕೆಳವರ್ಗದಿಂದ ಮೇಲ್ವರ್ಗದವರೆಗೂ ಕೂಡ ಸಾಕಷ್ಟು ನಿರೀಕ್ಷೆಗಳು ಕೂಡ ಇರುವಂಥದ್ದು ಈ ಒಂದು ಬಜೆಟ್ ಕುರಿತಂತೆ. ಎಸ್, ಮಾರ್ಚ್ ಆರನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕುವರೆಗೂ ಕೂಡ ಬಜೆಟ್ ಅಧಿವೇಶನ ಕೂಡ ನಡೆಯಲಿದೆ. ಮಾರ್ಚ್ ಆರನೇ ತಾರೀಕಿನಂದು ಆಯವ್ಯಯ ಕೂಡ ಮಂಡನೆಯಾಗ್ತಾ ಇರುವಂಥದ್ದು. ಈಗಾಗಲೇ ಇಲಾಖಾವಾರು ಸಭೆಯನ್ನು ಕೂಡ ನಡೆಸ್ತಾ ಇದ್ದಾರೆ, ಪೂರ್ವ ಸಿದ್ಧತಾ ಸಭೆ, ಹಾಗೆ ಸಮುದಾಯವಾರು ಕೂಡ ಸಭೆಯನ್ನ ನಡ ನಡೆಸಲಾಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಎಲ್ಲಾ ರೀತಿಯ ಸಕಲ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು.